ನಮಸ್ತೆ ಫ್ರೆಂಡ್ಸ್, ನನ್ನ ಕಡೆಯಿಂದ ದಯವಿಟ್ಟು ಒಂದು ರಿಕ್ವೆಸ್ಟ್ ಇದೆ. ಅದು ಏನಂದರೆ, ದಯವಿಟ್ಟು ಹಳ್ಳಿಯವರಾಗಲಿ ಯಾರಾಗಲಿ, ನಮ್ಮಂಥ ಹಳ್ಳಿಯವರೇ ಜಾಸ್ತಿ ವರ್ಕ್ ಫ್ರಮ್ ಹೋಮ್ ಏನಾದರೂ ಇದ್ದರೆ ಮೊಬೈಲ್ ಯೂಸ್ ಮಾಡ್ತಾ ಇರೋರಿಗೆ ಹೇಳ್ತಾ ಇರೋದು. ವರ್ಕ್ ಫ್ರಮ್ ಹೋಮ್ ಇದೆ ಅಂತ ಹೇಳ್ಬಿಟ್ಟು ಏನಾದರೂ ಅಪ್ಲೈ ಮಾಡಿದ್ರೆ ಅದಕ್ಕೆ ದಯವಿಟ್ಟು ಫೇಕ್ ಇರುತ್ತೆ, ಅಮೌಂಟ್ ಇನ್ವೆಸ್ಟ್ ಮಾಡಲೇಬೇಕು. ಬಿಫೋರ್ ಹೇಳಿರ್ತಾರೆ ಇನ್ವೆಸ್ಟ್ ಮಾಡಬೇಡಿ ಅಂತ, ಮಾಡಲೇಬೇಕು. ಆದಷ್ಟು ನಿಮ್ಮ ಹಳ್ಳಿ ಹತ್ರ ಇರೋ ಹಾಸ್ಪಿಟಲ್ಸ್ ಅಥವಾ ಏನಾದರೂ ಸಿಟೀಸ್ ಏನಾದರೂ ಇದ್ದರೆ, ಸಿಟೀಸ್ ಎಲ್ಲ ಇದ್ದರೆ ದಯವಿಟ್ಟು ಪ್ರಾವಿಷನ್ ಸ್ಟೋರ್ಸಲ್ಲೆಲ್ಲ ವರ್ಕ್ ಇರುತ್ತೆ, ಸ್ಕೂಲ್ಗಳಲ್ಲಿ ವರ್ಕ್ ಇರುತ್ತೆ. ಈ ಪ್ರೈವೇಟ್ ಸ್ಕೂಲ್ಗಳೆಲ್ಲ ಕಾನ್ವೆಂಟಲ್ಲೆಲ್ಲ ಆಯಾಗಳದ್ದೆಲ್ಲ ಇರುತ್ತೆ. ಆಮೇಲೆ ವರ್ಕು ಎಲ್ಪರ್ಗೆಲ್ಲ ತಗೊಳ್ತಾರೆ. ದಯವಿಟ್ಟು ಅಂಥವಕ್ಕೆ ಪ್ರಯತ್ನ ಪಡಿ ಹೇಳ್ತಾ ಇದ್ದೀನಿ. ನಿಮ್ಮಿಷ್ಟ, ಹಣ ಹಣ ವೇಸ್ಟ್ ಮಾಡ್ಕೊಳ್ಳೋದಾದ್ರೆ ಹಣ ವೇಸ್ಟ್ ಮಾಡ್ಕೊಳ್ಳಿ, ಸೇವ್ ಮಾಡೋದಾದ್ರೆ ಸೇವ್ ಮಾಡಿ. ನನ್ನ ಕಡೆಯಿಂದ ಇಷ್ಟೇ ರಿಕ್ವೆಸ್ಟು, ದಯವಿಟ್ಟು ಹಣ ವೇಸ್ಟ್ ಮಾಡಬೇಡಿ, ಸುಮ್ಮನೆ ಇನ್ವೆಸ್ಟ್ ಮಾಡಬೇಡಿ ಅಷ್ಟೇ. Thank you.